ಎಲ್ಲರಿಗೂ ನಮಸ್ಕಾರಗಳು. ಪೂಜೆ ಪುನಸ್ಕಾರಗಳಿಂದ, ಸ್ತೋತ್ರಗಳಿಂದ ಭಗವಂತನನ್ನು ಮೆಚ್ಚಿಸಬಹುದು, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಲೂಬಹುದು ಎಂದು ಸಾಧಕರು ಸದಾಕಾಲ ತೋರಿಸಿಕೊಟ್ಟಿದ್ದಾರೆ. ಭಗವಂತನನ್ನು ಹೀಗೆ ಪೂಜೆ ಪುನಸ್ಕಾರಗಳಿಂದ ಮೆಚ್ಚಿಸಬಹುದಾದರೆ ಅದಕ್ಕೆ ತನ್ನದೇ ಆದ ವಿಧಿವಿಧಾನಗಳಿವೆ. ಆ ವಿಧಿವಿಧಾನಗಳಲ್ಲಿ ಭಗವಂತನಿಗೆ ಗೆಜ್ಜೆ ವಸ್ತ್ರಗಳನ್ನು ಅರ್ಪಿಸುವುದೂ ಒಂದು ಅಲ್ವಾ? ಈ ಗೆಜ್ಜೆ ವಸ್ತ್ರವನ್ನು ಭಗವಂತನಿಗೆ ಅರ್ಪಿಸುವಾಗ ಅತ್ಯಂತ ಸಾಂಪ್ರದಾಯಿಕ ಶೈಲಿಯಲ್ಲಿ ಪರಿಶುದ್ಧವಾದಂಥ ರೀತಿಯಲ್ಲಿ ತಯಾರಿಸಿದ್ದೇ ಆದಲ್ಲಿ ಅದು ಭಗವಂತನನ್ನು ನೇರವಾಗಿ ತಲುಪುತ್ತದೆ ಎನ್ನುವುದು ಒಂದು ದೃಢವಾದಂತಹ ನಂಬಿಕೆ. ಹೀಗಾಗಿ ಭಗವತ್ ಕೃಪೆಯನ್ನು ಅತ್ಯಂತ ಸುಲಭವಾಗಿ ಪಡೆಯಲು ಎಲ್ಲರೂ ಈ ಸಾಂಪ್ರದಾಯಿಕವಾಗಿ ಮತ್ತು ಪರಿಶುದ್ಧವಾಗಿ ತಯಾರಿಸಿದ ಗೆಜ್ಜೆ ವಸ್ತ್ರವನ್ನೇ ಬಳಸಿ ಭಗವತ್ ಕೃಪೆಗೆ ಪಾತ್ರರಾಗಿ. ಈ ಗೆಜ್ಜೆ ವಸ್ತ್ರಗಳು ನೈಸರ್ಗಿಕವಾಗಿ ಸಿಗುವ ಒಳ್ಳೆಯ ಹತ್ತಿಯಿಂದ ತಯಾರಿಸಿದ್ದಾರೆ. ಗೆಜ್ಜೆ ವಸ್ತ್ರಗಳನ್ನು ಮಾಡುವ ಕ್ರಮದಲ್ಲೇ ಮಾಡಿದ್ದಾರೆ ಎನ್ನುವುದು ಈ ಗೆಜ್ಜೆ ವಸ್ತ್ರಗಳ ವಿಶೇಷ. ಇದನ್ನು ನಾನು ತರಿಸಿ ಬಳಸಿದ್ದೇನೆ. ಭಗವಂತನಿಗೆ ವಸ್ತ್ರ ಸಮರ್ಪಣೆ ಮಾಡುವ ವೇಳೆಯಲ್ಲಿ ವಸ್ತ್ರ ನಿವೇದನೆ ಮಾಡಿದಾಗ ಅದು ಭಗವಂತನ ಮೇಲೆ ಅತ್ಯಂತ ಸುಂದರವಾಗಿ ಕಾಣುತ್ತದೆ, ಕಂಗೊಳಿಸುತ್ತದೆ. ಹಬ್ಬ, ಪೂಜೆ, ಸಮಾರಂಭಗಳಲ್ಲಿ ಭಗವಂತನ ಮೇಲೆ ಅಲಂಕಾರವನ್ನು ಹೆಚ್ಚಿಸುತ್ತದೆ. ಭಗವಂತನನ್ನು ಅಲಂಕರಿಸಿ ತೃಪ್ತಿಪಟ್ಟುಕೊಳ್ಳುವುದು ಭಕ್ತನ ಚರ್ಯೆ. ಹಾಗಾಗಿ ಭಗವಂತನಿಗೆ ಅಲಂಕಾರ ಮಾಡಿ ನೋಡಿ ತೃಪ್ತಿಪಟ್ಟುಕೊಳ್ಳಬೇಕು ಅಂತ ಅಂದರೆ ಮತ್ತು ಅಲಂಕಾರ ಅತ್ಯಂತ ಚಂದದಲ್ಲಿ ಕಾಣಬೇಕು ಅಂದರೆ ಈ ರೀತಿಯ ಗೆಜ್ಜೆ ವಸ್ತ್ರಗಳು ಸಹಾಯಕ. ನೋಡಿ, ನರಸಿಂಹ ದೇವರ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಗೆಜ್ಜೆ ವಸ್ತ್ರ. ಈ ಗೆಜ್ಜೆ ವಸ್ತ್ರಗಳನ್ನು ನಾನು ಯಾರಿಂದ ತರಿಸಿದೆ ಅನ್ನುವುದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ನಿಮಗೆ ಬೇಕಾದಲ್ಲಿ ನಿಮ್ಮ ಸಮಯಕ್ಕೆ ಅವರು ತಲುಪಿಸುತ್ತಾರೆ ಮತ್ತು ಮುಖ್ಯವಾಗಿ ಗುಣಮಟ್ಟದಲ್ಲಿ ಯಾವುದೇ ರೀತಿಯ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ. ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಗೆಜ್ಜೆ ವಸ್ತ್ರಗಳನ್ನು ತಯಾರಿಸಿ ತಲುಪಿಸುತ್ತಾರೆ. ನಾನು ಇವರಿಂದ ತರಿಸಿ ಬಳಸಿ ನನಗಾದ ಸಂತೋಷವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ಬಹಳ ಚೆನ್ನಾಗಿದೆ ಅಂತ ನನ್ನ ಮನಃಪೂರ್ವಕವಾಗಿ ಹೇಳುತ್ತಿದ್ದೇನೆ. ನೀವು ಬೇಕಾದರೆ ಚಿತ್ರದಲ್ಲಿ ಕಾಣುವ ನಂಬರ್ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇವರ ನಂಬರ್ಗೆ ಕರೆ ಮಾಡಿ ತರಿಸಿಕೊಳ್ಳಬಹುದು. ಅವರು ಮಾಡುವ ಕೆಲಸಕ್ಕೆ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತದೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಹಾಕಿ.